की धर्म बचाव, जो पक्ष म्हणतोय तुम्हाला की धर्म बचाव, धर्म धोके में है, खरं म्हणजे ते धर्माला प्रार्थना करतायत की आमचा पक्ष धोक्यात आहे, तुम्ही आम्हाला वाचवा.
ಧರ್ಮ ಅಪಾಯದಲ್ಲಿದೆ ಅಂತ ಹೇಳೋರ ಪಕ್ಷ ಅಪಾಯದಲ್ಲಿರೋದು ಅಂತ ಖ್ಯಾತ ನಟ ರಿತೇಶ್ ದೇಶ್ಮುಖ್ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. ಖ್ಯಾತ ಬಾಲಿವುಡ್ ನಟ ರಿತೇಶ್ ದೇಶ್ಮುಖ್ ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಯ ಧರ್ಮಾಧಾರಿತ ರಾಜಕೀಯವನ್ನ ವಿರೋಧಿಸಿದ ಅವರು ಬಿಜೆಪಿಯ ನೀತಿಗಳನ್ನ ಕಟುವಾಗಿ ಟೀಕಿಸಿದ್ದಾರೆ. ಕೆಲಸವೇ ಧರ್ಮವಾಗಿದೆ, ಕರ್ತವ್ಯಗಳನ್ನ ಶ್ರದ್ಧೆಯಿಂದ ಮಾಡೋದೇ ಕರ್ಮವಾಗಿದೆ, ಅದುವೇ ಧರ್ಮ. ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಧರ್ಮವನ್ನ ಸಾಕಾರಗೊಳಿಸ್ತಾರೆ, ಆದರೆ ಕೆಲಸ ಮಾಡದವರು ಧರ್ಮವನ್ನ ಗುರಾಣಿಯಾಗಿ ಬಳಸ್ತಾರೆ ಅಂತ ಹಿಂದೂ ಬೋಧನೆಗಳನ್ನ ನೆನಪಿಸ್ತಾ ಶ್ರೀಕೃಷ್ಣನನ್ನ ಉಲ್ಲೇಖಿಸಿ ರಿತೇಶ್ ದೇಶ್ಮುಖ್ ಹೇಳಿದ್ದಾರೆ. ನಟ ರಿತೇಶ್ ದೇಶ್ಮುಖ್ ಇತ್ತೀಚೆಗೆ ಲಾತೂರ್ ಗ್ರಾಮಾಂತರದಲ್ಲಿ ತಮ್ಮ ಕಿರಿಯ ಸಹೋದರ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಧೀರಜ್ ವಿಲಾಸರಾವ್ ದೇಶ್ಮುಖ್ ಅವರ ಪರ ಪ್ರಚಾರ ನಡೆಸ್ತಾ ಇದ್ರು. ವಿಧಾನಸಭೆ ಚುನಾವಣೆಗೂ ಮುನ್ನ ಕಾಂಗ್ರೆಸ್ ಪರ ಪ್ರಚಾರ ಸಭೆಗಳಲ್ಲಿ ರಿತೇಶ್ ಭಾಗವಹಿಸಿ ಮಾತನಾಡ್ತಿದ್ದಾರೆ. ಪ್ರಸ್ತುತ ರಾಜಕೀಯ ವಾತಾವರಣವನ್ನ ಇತ್ತೀಚಿನ ಲೋಕಸಭೆ ಚುನಾವಣೆಗೆ ಹೋಲಿಸಿದ ರಿತೇಶ್ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ರು. ನಗರದ ಹೆಸರಾಂತ ಶೈಕ್ಷಣಿಕ ಮಾದರಿಯ ಹೊರತಾಗಿಯೂ ಲಾತೂರ್ನಲ್ಲಿ ಉದ್ಯೋಗಾವಕಾಶಗಳ ಕೊರತೆಯನ್ನ ಅವರು ಒತ್ತಿ ಹೇಳಿದ್ರು. ಸಾರ್ವಜನಿಕರನ್ನ ಧರ್ಮ ರಾಜಕಾರಣದಲ್ಲಿ ಬಳಸೋದಕ್ಕೆ ಬಿಜೆಪಿಯನ್ನ ಅವರು ಟೀಕಿಸಿದ್ದಾರೆ. ಲಾತೂರ್ ಮಾದರಿ ಮಹಾರಾಷ್ಟ್ರದಾದ್ಯಂತ ಪ್ರಸಿದ್ಧವಾಗಿದ್ದರೂ ಸ್ಥಳೀಯ ಯುವಕರು ನಿರುದ್ಯೋಗದಿಂದ ಹೋರಾಡ್ತಿದ್ದಾರೆ. ಇದನ್ನ ಪರಿಹರಿಸೋದು ಸರ್ಕಾರದ ಜವಾಬ್ದಾರಿ ಅಂತ ರಿತೇಶ್ ಹೇಳಿದ್ದಾರೆ. ನವೆಂಬರ್ 20ರಂದು ಮತದಾನ ಮಾಡುವಾಗ ಮತದಾರರು ಈ ನಿರ್ಣಾಯಕ ವಿಷಯಗಳನ್ನ ನೆನಪಿಟ್ಕೊಳ್ಬೇಕು ಅಂತ ರಿತೇಶ್ ಒತ್ತಾಯಿಸಿದ್ದಾರೆ. ಭಾರತೀಯ ಜನತಾ ಪಕ್ಷ ತನ್ನ ಪ್ರಚಾರದಲ್ಲಿ ಧರ್ಮವನ್ನ ಬಳಸಿಕೊಂಡಿದ್ದಕ್ಕೆ ರಿತೇಶ್ ತೀವ್ರ ಟೀಕಾ ಪ್ರಹಾರ ನಡೆಸಿದ್ದಾರೆ. ನಿಜವಾಗಿಯೂ ನಿಮ್ಮ ಧರ್ಮ ಅಪಾಯದಲ್ಲಿದೆ ಅಂತ ಮತಯಾಚನೆ ಮಾಡೋರ ಪಕ್ಷ ಅಪಾಯದಲ್ಲಿದೆ ಅಂತ ರಿತೇಶ್ ವಾಗ್ದಾಳಿ ನಡೆಸಿದ್ದಾರೆ. ಧರ್ಮವನ್ನ ಉಳಿಸಿ ಮತ್ತು ಧರ್ಮವನ್ನ ರಕ್ಷಿಸಿ ಅಂತ ಕರೆ ನೀಡಿ ಧರ್ಮ ಅಪಾಯದಲ್ಲಿದೆ ಅಂತ ರಾಜಕೀಯ ಪಕ್ಷಗಳು ಹೇಳ್ಕೊಳ್ಳತ್ತೆ. ಈ ಪಕ್ಷಗಳು ವಾಸ್ತವವಾಗಿ ತಮ್ಮ ರಾಜಕೀಯ ಹಿತಾಸಕ್ತಿಗಳಿಗಾಗಿ ರಕ್ಷಣೆಯನ್ನ ಬಯಸ್ತಿವೆ. ಧರ್ಮದ ನೆಪದಲ್ಲಿ ತಮ್ಮ ಅಗತ್ಯಗಳನ್ನ ಈ ಪಕ್ಷಗಳು ಮರೆಮಾಚ್ತಿವೆ ಅಂತ ರಿತೇಶ್ ವಾದಿಸಿದ್ದಾರೆ. ಮತದಾರರನ್ನ ಉದ್ದೇಶಿಸಿ ಮಾತನಾಡಿದ ರಿತೇಶ್ ದೇಶ್ಮುಖ್ ಒಡೆದು ಆಳುವ ತಂತ್ರಕ್ಕೆ ಬೀಳ್ಬೇಡಿ ಅಂತ ಮನವಿ ಮಾಡಿದ್ರು. ಧರ್ಮವನ್ನ ಬೋಧಿಸೋರಿಗೆ ನಾವು ಧರ್ಮವನ್ನ ನೋಡ್ಕೊಳ್ತೇವೆ ಅಂತ ಹೇಳಿ, ಬದಲಿಗೆ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುವ ನೈಜ ಸಮಸ್ಯೆಗಳ ಬಗ್ಗೆ ಮಾತಾಡೋಣ ಅಂತ ಹೇಳಿ, ನಮ್ಮ ತಾಯಿ ಹಾಗೂ ಸಹೋದರಿಯರು ನಿಜವಾಗಿಯೂ ಸುರಕ್ಷಿತರ ಅಂತ ಅವರಲ್ಲಿ ಕೇಳಿ, ನಮ್ಮ ಬೆಳೆಗಳಿಗೆ ಅವರು ಯಾವ ಬೆಲೆಯನ್ನ ಖಚಿತಪಡಿಸ್ತಾರೆ ಅಂತ ಅವರಲ್ಲಿ ಕೇಳಿ ಅಂತ ರಿತೇಶ್ ಹೇಳಿದ್ದಾರೆ. ಸಹೋದರರಾದ ಧೀರಜ್ ಮತ್ತು ಅಮಿತ್ ದೇಶ್ಮುಖ್ ತಮ್ಮ ತಮ್ಮ ಪ್ರದೇಶದ ಜವಾಬ್ದಾರಿಗಳನ್ನ ಚೆನ್ನಾಗಿ ನಿರ್ವಹಿಸ್ತಾರೆ ಅನ್ನೋ ವಿಶ್ವಾಸವನ್ನ ರಿತೇಶ್ ವ್ಯಕ್ತಪಡಿಸಿದ್ದಾರೆ. ಜನರಿಗಾಗಿ ಕೆಲಸ ಮಾಡುವ ಅವರ ಬದ್ಧತೆ ಮತ್ತು ಸಾಮರ್ಥ್ಯವನ್ನ ರಿತೇಶ್ ಶ್ಲಾಘಿಸಿದ್ದಾರೆ. ಜನರಿಗೆ ನೀಡಿದ ಭರವಸೆಗಳನ್ನ ಈಡೇರಿಸುವ ಸಾಮರ್ಥ್ಯದ ಬಗ್ಗೆ ನನಗೆ ಯಾವುದೇ ಸಂದೇಹವಿಲ್ಲ. ರಾಜ್ಯದಲ್ಲಿ ಮಹಾವಿಕಾಸ್ ಅಘಾಡಿ ಸರ್ಕಾರ ರಚಿಸುವ ಭರವಸೆಯನ್ನು ದೇಶ್ಮುಖ್ ವ್ಯಕ್ತಪಡಿಸಿದ್ದಾರೆ. ಲಾತೂರ್ ಗ್ರಾಮಾಂತರದಲ್ಲಿ ಕಠಿಣ ಸ್ಪರ್ಧೆಯ ಸಾಧ್ಯತೆ ಇದೆ. ಲಾತೂರ್ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕ ಧೀರಜ್ ದೇಶ್ಮುಖ್ ಅವರು ಬಿಜೆಪಿಯ ರಮೇಶ್ ಕರಾಡ್ ಮತ್ತು ಎಂಎನ್ಎಸ್ ನಾಯಕ ಸಂತೋಷ್ ಗಣಪತರಾವ್ ನಾಗರಗೋಚೆ ಅವರನ್ನ ಎದುರಿಸಲಿರೋ ಕಾರಣ ಲಾತೂರ್ ಗ್ರಾಮಾಂತರ ತೀವ್ರ ಹೋರಾಟಕ್ಕೆ ಸಾಕ್ಷಿಯಾಗಲಿದೆ. 288 ಸದಸ್ಯ ಬಲದ ಮಹಾರಾಷ್ಟ್ರ ವಿಧಾನಸಭೆಗೆ ನವೆಂಬರ್ 20ರಂದು ಮತದಾನ ನಡೆಯಲಿದೆ. ನವೆಂಬರ್ 23ರಂದು ಮತ ಎಣಿಕೆ ನಡೆಯಲಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.